C M ಸಿದ್ದರಾಮಯ್ಯನೂ ಇಲ್ಲ, ಯಡಿಯೂರಪ್ಪನೂ ಇಲ್ಲ ಇಲ್ಲಿ.
ಮಹಾರಥ ಸಾರಥಿ, ಆಟೋ ಡ್ರೈವರ್ ಕೂಡ ಒಬ್ಬ ಸಾಹಿತಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ದಿನಗಳಾಗಿತ್ತು, ಎಲ್ಲರೂ ಕೇಳ್ತಿರೋ ನಿಮ್ಮ ಚಿಕ್ಕ ಗಾಡೀಲಿ ವಿಡಿಯೋ ಮಾಡಾಕೆ ಅಂತ. ಫೈನಲಿ ಆ ಡೇ ಬಂದೇ ಬಿಡ್ತು ಗುರು. ಇವತ್ತು ಕನಕಪುರ ಟು ಮೈಸೂರಿಗೆ ಸ್ವಲ್ಪ ರೋಡ್ ಪಾಲಿಶಿಂಗ್ ಮಿಷಿನ್ ಇದೆ, ತಗೊಬರಕ್ಕೆ ಹೋಗ್ತಿದ್ವಿ. ಬನ್ನಿ ಹೋಗೋಣ. ಬೆಳೆ ಬೆಳಗ್ಗೆ ಟೈಮು ಐದೂವರೆ ಆಯಿತು. ಎದ್ದು ಬಂದು ರೆಡಿಯಾಗಿ ಈಗ ಗಾಡೀಲಿ ಕುಂತೀನಿ. ಬನ್ನಿ ಓಡೋಣ. ಎಲ್ಲ ಗಾಡಿ ನಮ್ಮ ಪಕ್ಕ ಪಕ್ಕದಲ್ಲೇ ನಿಲ್ಲಿಸ್ಬಿಟ್ಟವ್ರೆ. ಗಾಡಿ ತಿರುಗ್ಸೋಕ್ಕೆ ಜಾಗ ಇಲ್ಲ ಗುರು. ಅಯ್ಯಯ್ಯಪ್ಪ, ಬೆಳಗ್ಗೆ ಬೆಳಗ್ಗೆನೆ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತೈತೆ ಗುರು, ಏನಾರು ತಿನ್ಬೇಕು ಅಂತ. ಫುಲ್ ಖಾಲಿ ಖಾಲಿ ಹೊಡಿತೈತೆ ಗುರು ರೋಡ್ಗೆ. ನಾನೇ ರಾಜ ನಂಗೆ ಆಗ್ಬಿಟ್ಟೈತೆ ಇವಾಗ. ಈ ಬೆಳೆ ಬೆಳಗ್ಗೆ ಹೊತ್ತು ಇಲ್ಲ ನೈಟ್ ಹೊತ್ತು ಓಡಿಸೋ ಮಜಾ ದೇವ್ರಣೆಗೂ ಈ ಟ್ರಾಫಿಕ್ ಟೈಮಲ್ಲಿ ಸಿಗಲ್ಲ. ಡೆಸ್ಟಿನೇಷನ್ ರೀಚ್ ಆಗೋದೇ ಗೊತ್ತೇ ಆಗಲ್ಲ ನಮಗೆ. ನೋಡಿ ನಮ್ಮ ಬೋಗದಿ ಸ್ಟ್ಯಾಂಡು. ಪಾಪ ಬರಬೇಕು, ಬಂದು ನಿಂತಿಲ್ಲ ಇನ್ನೂ. ಬೆಳಗ್ಗೆ ಆರು ಗಂಟೆಗೆ ಬರ್ತಾನೆ ಪುಣ್ಯಾತ್ಮ ಬಾಡಿಗೆ ಹೊಡಿಯಕ್ಕೆ.
ಇವರೆಲ್ಲ ಯಾಕರು ಸುಮ್ಮನೆ ಕಾರ್ ತಗೋಬತ್ತಾರೆ, ಅತ್ತಾಗ ಸೈಕಲ್ ತಗೊಬಂದ್ರೆ ಆಯ್ತದೆ. ತಾವು ಹೋಗಲ್ಲ, ಓಡ ಹೋಗೋಕ್ಕೂ ಬಿಡಲ್ಲ. ನೋಡಿ ಪ್ಯಾಲೇಸ್ ಒಳ್ಳೆ ಪ್ರಶಾಂತವಾಗಿ ಕಾಣಿಸ್ತೈತೆ ರೋಡು. ನಾವು ಚಿಕ್ಕವರಿದ್ದಾಗ ಸ್ಕೂಲ್ ಎಷ್ಟು ಜಲ್ದಿ ಮುಗ್ದು ಕಾಲೇಜ್ಗೆ ಹೋಯ್ತ ಹೋಯ್ತೀವಪ್ಪ ಅಂತ ಅನ್ನಿಸ್ತದೆ. ನಾವು ದೊಡ್ಡವರಾದಾಗ ಯಾಕಾರು ಆ ಡೇಸೆಲ್ಲ ಕಳ್ಕೊಂಡು ನಾವು ಇಷ್ಟು ಜಲ್ದಿ ದೊಡ್ಡವರಾಗ್ಬಿಟ್ವಪ್ಪ, ಮತ್ತೆ ಬ್ಯಾಕ್ ಟು ಸ್ಕೂಲ್ ಡೇಸ್ಗೆ ಹೋಗ್ಬೋಣ ಅಂತ ಫೀಲ್ ಆಗುತ್ತೆ. ಎಂತ ಅಜೀಬ್ ಅಲ್ವಾ ಫ್ರೆಂಡ್ಸ್. ಐದೂವರೆ ಸ್ಟಾರ್ಟ್ ಮಾಡ್ದವ ನನ್ನ ಗಾಡಿ ನಮ್ಮ ಮನೆ ಹತ್ರ, ಆರೂವರೆಗೆ ಮಳವಳ್ಳಿಗೆ ಬಂದು ರೀಚ್ ಆದೆ. ಇವಾಗ ಬೆಳೆ ಬೆಳಗ್ಗೆ ಮಳವಳ್ಳಿಗೆ ಬಂದಿದ್ದು ಗೊತ್ತೇ ಆಗಿಲ್ಲ. ಫಿಫ್ಟಿ ತ್ರೀ ಕಿಲೋಮೀಟರ್ಸ್ ಓಡೈತೆ ಇವಾಗ. ಒನ್ ಅವರಲ್ಲಿ ಫಿಫ್ಟಿ ತ್ರೀ ಕಿಲೋಮೀಟರ್ಸ್ ಓಡಿಸಿದೀನಿ ಗಾಡಿನ. ರಾಕೆಟ್ ಹೋದಂಗೆ ಹೋಯ್ತೈತೆ ಗುರು ಬೆಳೆ ಬೆಳಗ್ಗೆ ಗಾಡಿ. ತುಂಬ ದಿನ ಆಗಿತ್ತು ಈ ಗಾಡಿ ಓಡಿಸಿ. ಹಾಫ್ ಕ್ಲಚ್ ಹೊಡೆದು ಬಿಟ್ರೆ ಒಳ್ಳೆ ರಾಕೆಟ್ ಹೋದಂಗೆ ಹೋಯ್ತೈತೆ ಗಾಡಿ. ಏನ್ ಗುರು ಬಿಸಿಲು ಕಣ್ಣಿಗೆ ಹೊಡಿತೈತೆ, ಕಣ್ಣೇ ಬಿಡಕ್ಕಾಯ್ತಲ್ಲ ಬೆಳೆ ಬೆಳಗ್ಗೆ. ಮಾಮ ಸೈಡ್ ಬಿಡು ಮಾಮ, ನಾನ್ ನಾನೇ ರಾಜ ಅಂತ ಹೋಯ್ತವನೆ ಮಧ್ಯ ರೋಡಲ್ಲೇ. ಕನಕಪುರ ಫಾರ್ಟಿ ಏಯ್ಟ್ ಕಿಲೋಮೀಟರ್ಸ್ ಅಲ್ಲ, ಫಾರ್ಟಿ ಸಿಕ್ಸ್ ಕಿಲೋಮೀಟರ್ಸ್. ಏನ್ ಗುರು ಕಣ್ಣೇ ಬಿಡಕ್ಕಾಯ್ತಲ್ಲ ಬೆಳೆ ಬೆಳಗ್ಗೆ. ಫೈನಲಿ ಕನಕಪುರ ರೋಡ್ಗೆ ರೀಚ್ ಆಗಿದ್ದೀವಿ.
ಏನು ಬಿಸಿಲು ಮುಖಕ್ಕೆ ಹೊಡಿತೈತೆ. ಇನ್ನು ಟೆನ್ ಕಿಲೋಮೀಟರ್ಸ್ ಅಷ್ಟೇ ಇರೋದು ಕನಕಪುರಕ್ಕೆ. ಕನಕಪುರ ಬಸ್ ಸ್ಟಾಪ್, ಬಸ್ ಸ್ಟಾಪಲ್ಲೇ ಇರೋದು ಮೆಟೀರಿಯಲ್ಗಳು. ಆ ಕಡೆಯಿಂದ ಆಳುಗಳು ಬರ್ತಾರೆ, ಜೊತೆಗೆ ಓನರು ಬರ್ತಾರೆ. ಓನರ್ ಎಷ್ಟು ಸಿಂಪಲ್ ಆಗವ್ರೆ ಅಂತಂದ್ರೆ ಆಳುಗಳ ಜೊತೆಗೆ ಅವರು ಆಳುಗಳ ಥರನೇ ಅವ್ರೆ. ಬನ್ನಿ ಹೋಗೋಣ. ಫೈನಲಿ ಫ್ರೆಂಡ್ಸ್ ಕನಕಪುರ ರೀಚ್ ಆದ್ವಿ. ಇವಾಗ K S R T C bus stop ಹತ್ರ ಹೋಗಿ ಗಾಡಿ ಹಾಕ್ತೀನಿ. ಸೊ ವರ್ಕರ್ಸ್ಗಳು ಬರಬೇಕು, ಅವರು ಇನ್ನೊಂದು ತರ್ಟಿ ಕಿಲೋಮೀಟರ್ಸಲ್ಲಿ ಇದ್ದಾರಂತೆ, ಬೆಂಗಳೂರು ಸೈಡಿಂದ ಬರ್ತಿದ್ದಾರೆ. ಅವ್ರು ಬಂದ ತಕ್ಷಣ ಮೆಟೀರಿಯಲ್ ರೋಲ್ ಲೋಡ್ ಮಾಡಿಸ್ಕೊಂಡು ಡೈರೆಕ್ಟ್ ಮೈಸೂರಿಗೆ ರೈಟ್ ಹೇಳ್ಬೇಕು. ಬನ್ನಿ, ಇಲ್ಲೇ ಇರೋದು ಬಸ್ ಸ್ಟಾಪು. ಬಸ್ ಸ್ಟಾಪ್ಗೆ ಎಂಟ್ರಿ. ಇಲ್ಲೆಲ್ಲಾರ ಹಾಕೋಣ. ಫೈನಲಿ ರೀಚ್ ಆದೆ. ಗಾಡಿ ಸ್ವಲ್ಪ ಕೂಲ್ ಆಗಬೇಕು, ಸಡನ್ನಾಗಿ ಆಫ್ ಮಾಡಬಾರ್ದು. ಸೊ ಅದಕ್ಕೋಸ್ಕರ ನಿಲ್ಸೀನಿ. ನೋಡ್ಗುರು ಇವಾಗ ಬಂದರು, ಡೆಂಕನಿ ಕೋಟೆ ಅಂದ್ಬಿಟ್ಟು ತಮಿಳ್ನಾಡಿಂದ ಬಂದಿರೋದು. ಗಾಡಿ ಲೋಡ್ ಮಾಡಿಸ್ಬೇಕು ಇವಾಗ. ಮೆಟೀರಿಯಲ್ ಎಲ್ಲೋ ಆ ಕಡೆ ಇರಬೇಕು ಅನ್ಕೋತೀನಿ. ಬನ್ನಿ ಗಾಡಿನ ಇಲ್ಲಿ ಆಫ್ ಮಾಡೋಣ, ಸೈಡ್ಗೆ ಹಾಕ್ಬಿಟ್ಟು. ಹೊಟ್ಟೆ ಹಸಿದೈತೆ ಗುರು, ಹೋಗಿ ಫಸ್ಟ್ ತಿಂಡಿ ಮಾಡಬೇಕು. ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಇದು, ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್. ನೋಡಿ ಇವರೇ ನಮ್ಮ ಕ್ವಾರ್ಟರ್ ಮಾಮ. ಅಲ್ಲಿಗೆ ಹಾಕ್ಬೇಕಂತೆ ಲೋಡಿಂಗ್ಗೆ. ರಿವರ್ಸ್ ಹೊಡೆದು ಹಾಕೋಣ ಬನ್ನಿ ಅಲ್ಲಿಗೆ. ಏನು ಮಾಮ ಸಮಾಚಾರ?
ஒன்றும் இல்லை மாமா, போடணும் போய் கோட்ரு போய் சரக்கு போடணும்.
ತಿಂಡಿ ಮಾಡಿದ್ರಾ? ಹಾಂ, ಏನು ಎಣ್ಣೆ ಹೊಡಿಬೇಕಾ?
என்ன என்ன உடைಬೇಕು,
ಇಲ್ಲಾಂದ್ರೆ ಬಾಡಿ ಓಡಲ್ಲ.
ಗಾಡಿ ಓಡಲ್ಲ.
ನೋಡಿ, ಎಣ್ಣೆ ಹೊಡಿಲಿಲ್ಲ ಅಂದರೆ ಬಾಡಿ ಓಡಲ್ವಂತೆ ಅವ್ರಿಗೆ. ಬನ್ನಿ ರಿವರ್ಸ್ ಹಾಕೋಣ. ಈ ಕಾಲಾವಧಿ ಮರಗಳು ಹಾಕಿರಲಿಲ್ಲ ಅಂದರೆ ಕ್ಲೀನಾಗಿ ಹೊಂಟಾಗ್ಬಿಡೋದು ಒಳಗಡೆಗೆ. ಆ ಕಡೆಯಿಂದ ಹೋಗಿ ರೂಮಿಗೆ ಬರ್ಬೋದಾಗಿತ್ತು. ಬನ್ನಿ ಇಲ್ಲೇ ಹಾಕಿದ್ದೀನಿ, ಲೋಡ್ ಮಾಡ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತು.
ಇದೇ ಐಟಮ್ಗಳಣ್ಣ ಇಷ್ಟನಾ? ಇಲ್ಲಿಂದ ಬರ್ಬೋದಾಗಿತ್ತು.
ನೋಡಿದ್ರು ಯಾರೂ ಬರಲಿಲ್ಲ. ಸೊ ಹೊಟ್ಟೆ ಹಸ್ತಿತ್ತು, ಅದಕ್ಕೋಸ್ಕರ ತಿಂಡಿ ಮಾಡೋಣ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಟೋಕನ್ ಸಿಸ್ಟಮು. ಚಿತ್ರಾನ್ನ ತಗೊಂಡು ತಿಂತಿದ್ದೀನಿ ಗುರು ಇವಾಗ.
ನೋಡಿ, ತಿಂಡಿ ಮಾಡ್ಕೊ ಬರೋಷ್ಟರಲ್ಲಿ ನಮ್ಮ ಕ್ವಾರ್ಟರ್ ಮಾಮ ಲೋಡಿಂಗ್ ಸ್ಟಾರ್ಟ್ ಮಾಡಿದರು. ಎಲ್ಲ ಲೋಡ್ ಮಾಡ್ತವ್ರೆ ಇವಾಗ. ಹ್ಞೂ ಇನ್ನೊಂದು ಎರಡು ಮಿಷಿನ್ ಇರಬೇಕು, ಮತ್ತು ಇನ್ನೊಂದು ವೈಬ್ರೇಟರ್ ಮಿಷಿನ್ ಐತೆ. ಎಲ್ಲ ಹಾಕ್ಕೊಂಡು ಹೋಗ್ಬೇಕು ಗುರು. ಆಯ್ತು, ಅವಾಗಲೇ ಅರ್ಧ ಲೋಡ್ ಆಗ್ಬಿಡೈತೆ. ಇಷ್ಟೇ ಮಿಷಿನ್ ಇರೋದು. ಇನ್ನೊಂದು ಮಿಷಿನ್ ಕೆಳಗಡೆ ಇರಬೇಕು, ತರ ತರಕ್ಕೆ ಹೋಗಿದ್ದಾರೆ. ಅಲ್ಲಿ ಒಳಗಡೆಯಿಂದ ಮಿಷಿನ್ ತಗೊಬರ್ಬೇಕು ಇನ್ನೊಂದು. ಅದು ತಂದ್ಬಿಟ್ರೆ ಗಾಡಿ ಹಾಕೊಂಡು ಹೋಗ್ತಾ ಇರೋದೆ. ತರ್ತವ್ರು ನೋಡಿ. ಫೈನಲಿ ಎಲ್ಲ ಲೋಡ್ ಆಯಿತು. ಹಗ್ಗ ಗಿಗ್ಗ ಎಲ್ಲ ಕಟ್ಕೊಂಡು ಫ್ರಂಟಲ್ಲಿ ಹಗ್ಗ ಕಟ್ಟಿದ್ದೀನಿ ಇದಕ್ಕೆ. ಇದೊಂದು ಮಾತ್ರ ಲೆಂತ್ ಆಗ್ಬಿಡ್ತು ಗುರು. ಈಗ ಓಡಬೇಕು, ಬನ್ನಿ ಕೈ ತೊಳ್ಕೊ ಬಂದ್ಬೋಣ.
ಹತ್ತುವರೆ ನಾವು ಹೋಗಕ್ಕೆ ಹನ್ನೊಂದುವರೆ, ಹನ್ನೊಂದು ಒಂದೂವರೆ ಆಗುತ್ತೆ.
ಹತ್ತುವರೆನಾ? ಹನ್ನೊಂದುವರೆ?
ಅದೇ ಒಂದೂವರೆ.
ಏ ಇಲ್ಲ ಅಣ್ಣ, ಎರಡೂವರೆ ಗಂಟೆ ಟೈಮು. ಅಲ್ಲಿಂದ ಬರೀ ಟೂ ಅವರ್ಸ್ ಬಂದೆ.
ಹೌದಾ? ಅದೇ ಒಂದು ಗಂಟೆ ಫಾಸ್ಟ್ ಆಗ್ತಿದೆ.
ಗಾಡಿ ಅಣ್ಣ ಇದು. ಕನಕಪುರಕ್ಕೆ ಟಾಟಾ ಇವಾಗ ಮೈಸೂರಿಗೆ ಹೋಗೋದು. ಕ್ವಾರ್ಟರ್ ಮಾಮನ್ಗೆ ಕ್ವಾರ್ಟರ್ ಕೊಡ್ಸಿಲ್ಲ ಮಾಡಿ ಬೇಜಾರಾಗ್ಬಿಟ್ಟನಲ್ಲ ಅಣ್ಣ.
ಹೆಂಗೆ ಆ ಸಾಕ?
ಹಾಂ.
ಹಿಂಗೆ ಹೊಡೆದ್ರೆ ಅಣ್ಣ ಗಾಡಿನ ಎರಡು ಅವರ್ ರೀಚ್ ಆಗೋಯ್ತೀವಿ, ಎರಡು ಎರಡೂವರೆ ಅವರ್ ಅಷ್ಟೇ.
ಹ್ಞೂ
ರೋಡು ಸೂಪರ್ ಆಗೈತಲ್ಲ.
ರೋಡ್ ಸೂಪರ್ ಆಗೈತಲ್ಲ.
ಅದು K S R T C bus overtake. ಗಾಡಿ ಇಂಜಿನ್ ಹೀಟ್ ಆಗ್ಬಿಟ್ರೆ ರಾಕೆಟ್ ಹೋದಂಗೆ ಹೋಯ್ತದೆ ಅಣ್ಣ ಇದು. ನೋಡಿ ಯಾವ ಥರ ಬರ್ತಾರೆ. ಐವತ್ತೇಳು ನಿಮಿಷಕ್ಕೆ ಕರೆಕ್ಟಾಗಿ ಮಳವಳ್ಳಿ ಬಂದಿದ್ದೀವಿ.
ಹ್ಞೂ
ಹಾಂ,
ಮಳವಳ್ಳಿ. ಹಾಂ,
ಅಲ್ಲಿಂದ ರೋಡ್ ಸೂಪರ್ ಆಗಿತ್ತು, ಇಲ್ಲಿಂದ ಅಷ್ಟರಲ್ಲೇ ರೋಡು. ಅಣ್ಣ ಫುಲ್ಲು ಸ್ಲೀಪಿಂಗು ಗಾಡೀಲಿ. ಒಳ್ಳೆ ನಿದ್ದೆ ಬತ್ತೈತೆ ಅಲ್ವಣ್ಣ? ಜೋಗುಳ ಆಡ್ದಂಗೆ ಆಯ್ತೈತೆ ಗಾಡೀಲಿ ಎತ್ತಿ ಎತ್ತಿ ಉಳ್ತಾ ಇರೋದ್ರಿಂದ. ಒಳ್ಳೆ ವೇವ್ಸ್ ನೋಡಿ ಇಲ್ಲಿ ರೋಡಲ್ಲಿ. ಈ ಟಾಟಾ ಗಾಡೀಲಿ ಹಿಂಗೆ ನಮ್ ಲೇಲ್ಯಾಂಡ್ ಆಗಿರೋ ತೆಗೆದು ಎತ್ತು ಬಿಡ್ತಿದ್ದೆ ರಪ್ಪ ಅಂತ ಮೇಲಕ್ಕೆ, ಗಾಡಿನ ಓಡ್ಸಕ್ಕಾಗಲ್ಲ. ಒಳ್ಳೆ ನಿದ್ದೆ ಮಾಡ್ತಾವ್ರೆ. ಹತ್ತುವರೆ ಬಿಟ್ಟಿದ್ದೋಣ, ಹನ್ನೆರಡು ಹತ್ತಾಯ್ತು.
ಹ್ಞೂ
ಸಿಗ್ನಲ್ ಕಂಬ ಹೆಂಗ್ ಅಳ್ಳಾಡ್ತೈತೆ ಕರೆಕ್ಟಾಗಿ ಗೊತ್ತಾಯ್ತಿಲ್ಲ. ಜೋರ ಗಾಳಿ ಬೀಸ್ಬಿಟ್ರೆ ಬಿದೋಗ್ಬಿಡ್ತದೆ ಇದು ಕಂಬ ಪಕ್ಕ.
ಅಷ್ಟೊಂದು ಕ್ವಾಲಿಟಿ ಹೆಂಗೆ ಓಡಾಡೋದು?
ಅಳ್ಳಾಡ್ತಿರೋದೇ ಗೊತ್ತಾಯ್ತಿಲ್ಲ, ಹೆಂಗ್ ಅಳ್ಳಾಡ್ತೈತೆ ನೋಡಿ ಅಣ್ಣ.
ಕ್ಯಾಮ್ರಾದಲ್ಲಿ ಕ್ಲಾರಿಟಿನೇ ಬರ್ತಿಲ್ಲ, ಅದು ಅಳ್ಳಾಡ್ತಿರೋದು. ಎಲ್ಲ ಕುಂತವ್ರೆ. ಈ ಅಂಗಡಿಲಿ ಕಬ್ಬಣ ತುಂಬ್ತಿದೆ. ಫೈನಲಿ ಮೈಸೂರು ರೀಚ್ ಆದ. ಫುಲ್ಲು ಟ್ರಾಫಿಕ್ಕು, ಸುಮ್ಮನೆ ನಿಂತಿದ್ದೀವಿ ಟ್ರಾಫಿಕಲ್ಲಿ. ಈ ಕಾರಲ್ಲಿ ರೆಡ್ ಕಾರ್ ತಗೋಬೇಕಣ, ಸಖತ್ತಾಗಿರ್ತದೆ.
Red white.
G T sports Volkswagen ಇದು, ಪೋಲೋ, ಇವೆಲ್ಲ ಒಳ್ಳೆ ಸ್ಪೋರ್ಟ್ಸ್ ಕಾರ್ಗಳು. ಬಂದರೆ ಮಾತ್ರ ಖರ್ಚಿಗೆ ಚಡ್ಡಿ ಬಿಚ್ಚೈತದೆ ದೇವರಾಣೆಗಳು. ಏನು ದಸರಾ ಸ್ಟಾರ್ಟ್ ಆಯ್ತದಲ್ಲ, ಏನು ಫುಲ್ ಎಲ್ಲ ಟ್ರಾಫಿಕ್ಕು, ಎಲ್ಲ ಲೈಟಿಂಗ್ಸ್ ಎಲ್ಲ ಹಾಕ್ಬೇಕಲ್ಲ, ಇನ್ನೇನು ತಯಾರಿಗಳು ಮಾಡ್ಕೋತವ್ರೆ ಇವಾಗ.
Your destination is on the left.
Reach ಆದ ಡೆಸ್ಟಿನೇಷನ್ ಫೈನಲಿ. ಈ ಬಿಲ್ಡಿಂಗ್ ಇನಾಗ್ರೇಷನ್ಗೆ ಸಿ ಎಂ ಬರೋದು ಇವತ್ತು. ಸಿ ಎಂ ಬರ್ತಾರೆ ಅಂದ್ಬಿಟ್ಟು ಎಲ್ರನ್ನೂ ಕರ್ಸೋರೆ ಈ ರೋಡ್ ಮಾಡ್ಸೋಕ್ಕೆ. ಈ ರೋಡ್ ಆದ್ಮೇಲೆ ಬರೋದವರು ಆ ಬಿಲ್ಡಿಂಗ್ ಇನಾಗ್ರೇಷನ್ಗೆ. ಈ ರೋಡ್ ಇನಾಗ್ರೇಷನ್ ಬರ್ತಾರೆ, ಜಲ್ದಿ ಬನ್ನಿ ಅಂದ್ಬಿಟ್ಟು ಕರ್ಸೋರೆ ಬಗ್ದಾ ಮಾಡಿ. ನಾವು ನೋಡಿದ್ರೆ ಗಾಡಿನ ಸ್ಪೀಡಾಗಿ ಹೊಡ್ಕೊ ಬಂದು ನೋಡಿದ್ರೆ ಸಿ ಎಂ ಸಿದ್ದರಾಮಯ್ಯನೂ ಇಲ್ಲ, ಯಡಿಯೂರಪ್ಪನೂ ಇಲ್ಲ ಇಲ್ಲಿ. ಪಾಟ್ರ ಮಾಮ ಎಲ್ಲಿ ಸಿ ಎಂ?
ಯೂಟ್ಯೂಬ್ல ನಾವು ಕರ್ನಾಟಕ.
ನೋಡಿ, ಮೊದಲ ಥರ ಏನು ಕಲ್ಸಂಗಿಲ್ಲ, ಏನಿಲ್ಲ. ಡೈರೆಕ್ಟು ಮಿಕ್ಸರ್ ಮಿಷಿನ್ ಬರ್ತದೆ, ತೆಗೆದು ಸುರಿತದೆ.
ನೋಡಿ ಫ್ರೆಂಡ್ಸ್, ಹಗ್ಗ ಎಲ್ಲ ಬಿಚ್ಚಿ ಎಲ್ಲ ಅನ್ಲೋಡ್ ಮಾಡ್ತವ್ರೆ ಇವಾಗ. ಆಲ್ಮೋಸ್ಟು ಒಂದು ಅರ್ಧ ಅನ್ಲೋಡ್ ಮಾಡಿಬಿಟ್ಟವ್ರೆ ನೋಡಿ. ಆ ಕಡೆ ಈ ಕಡೆ ರೋಡ್ ತಿಕ್ನೆಸ್ಗೆ ಇಟ್ಕೊಳ್ಳೋಕೆ ಇದನ್ನ ಇದನ್ನ ಇಟ್ಕೊಂಡು ಬೈಂಡಿಂಗ್ ವೈರಲ್ಲೆಲ್ಲ ಕಟ್ಟಿ ಒಂದು ಕಡೆಯಿಂದ ರೋಡ್ನ ಪಾಲಿಷ್ ಮಾಡ್ತಾರೆ.
ಎಲ್ಲ ಅನ್ಲೋಡ್ ಮಾಡಿದ್ರು ನಮ್ಮ ಕ್ವಾರ್ಟರ್ ಮಾಮ. ಈಗ ಮುಗಿಸ್ಕೊಂಡು ಹೋಯ್ತಿದ್ದೀನಿ.
ಯಾಕೆ ಆವಾಗ ವೀಡಿಯೋ ಮಾಡ್ತೀರಾ?
ಫೈನಲಿ ಫ್ರೆಂಡ್ಸ್, ಗಾಡಿ ಎಲ್ಲ ಅನ್ಲೋಡ್ ಆಯಿತು. ಈಗ ಡೈರೆಕ್ಟ್ ಮನೆಗೆ ಓಡೋದು. ಇಷ್ಟೇ ಕೆಲಸ ನಮ್ಮ ಚಿಕ್ಕ ಗಾಡಿದು. ದೊಡ್ಡ ಗಾಡಿದೆಲ್ಲ ಟ್ರಾನ್ಸ್ಪೋರ್ಟ್ ಎಲ್ಲ ಕೇಳ್ಕೊಂಡು ಮಾಡ್ಕೊಂಡು ಕಮಿಷನ್ ಕೊಟ್ಕೊಂಡು ಎಲ್ಲ ತಲೆನೋವು ನೋಡಿ. ಇಷ್ಟೇ ಕೆಲಸ ಈಗ ನಮ್ಮ ಗಾಡಿದು. ಬನ್ನಿ ಓಡೋಣ ಮನೆಗೆ. ಪಾಪ ಅನ್ಲೋಡ್ ಮಾಡಿದ್ಮೇಲೆ ಬೆಳಗ್ಗೆಯಿಂದ ಎಣ್ಣೆ ಬೇಕು ಎಣ್ಣೆ ಬೇಕು ಅಂತೀರು ವರ್ಕರ್ಸು. ಎಣ್ಣೆ ಹೊಡೆಯಕ್ಕೆ ಓಡ್ ಹೊಂಟೋಗ್ಬಿಟ್ಟವನೆ ಕ್ವಾರ್ಟರ್ ಮಾಮ. ಸರಿ ಅಣ್ಣ, ಆಯಿತು. ಫ್ರೆಂಡ್ಸ್, ಕೊನೆಗೂ ಮನೆಗೆ ಬಂದೆ, ಎಲ್ಲ ಮುಗೀತು. ಇವತ್ತಿನ ಬಾಡಿಗೆ ಹೋಗಿದ್ದು ಕನಕಪುರದಿಂದ ಮೈಸೂರಿಗೆ ನಾಲ್ಕೂವರೆ ಸಾವಿರ ಬಾಡಿಗೆ ಮಾತಾಡಿದೆ. ಒಂದೂವರೆ ಸಾವಿರ ಡೀಸೆಲ್ ಹೋಯ್ತು, ಇನ್ನು ಮೂರು ಸಾವಿರ ನನಗೆ ಬಿತ್ತು. ಇಷ್ಟೇ ನಮ್ಮ ಚಿಕ್ಕ ಗಾಡಿಗಳದ್ದು ತಲೆನೋವೇ ಇಲ್ಲ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ಇಲ್ಲಿಗೆ ಮುಗೀತು. ಅಲ್ಲಿಗಂಟು ಟೇಕ್ ಕೇರ್, ಬಾಯ್ ಬಾಯ್. ಎಲ್ಲರೂ ಖುಷಿಯಾಗಿರಿ, ಹಿಂಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಿಂಗೆ ಶೇರ್ ಮಾಡಿ. ಎಲ್ರಿಗೂ ಬಾಯ್ ಬಾಯ್, ಟೇಕ್ ಕೇರ್.